ಅವ್ರಿಗೆ ಲೋ ಬಿ ಪಿ ಆಗಿದೆ, ಬೆಳಗ್ಗೆಯಿಂದ ಸುಸ್ತಾಗಿದ್ದಾರೆ. ನಿನ್ನೆಯಿಂದ ಬಂದು ಬಂದು ಊಟ ತಿಂಡಿ ಅವಸ್ಥೆ ಇರ್ಲಿಲ್ಲ, ನೀರು ಅವಸ್ಥೆ ಇರ್ಲಿಲ್ಲ, ಏನಿಲ್ಲ. ಅದು ನಮ್ಮಂಗೆ ಹೆಣ್ಮಗು ಅಲ್ವಾ, ಒಂದ್ ಬಂದು ಯಾರಾದ್ರೂ ರಕ್ಷಣೆ ಕೊಡ್ಬೇಕಲ್ವಾ? ಏನೋ ರಕ್ಷಣೆ ಕೊಡ್ದೆ ಅಂದ್ರೆ ಹೆಂಗೆ ಹೆಣ್ಮಕ್ಳು ಜೀವಿಸ್ತಾರೆ ಅಂತ ಗೊತ್ತಲ್ವಾ? ಇವತ್ ನೋಡಿ ಅವ್ರ ಮಕ್ಳಿಗೆ ಗಂಡನ್ಗೆ ಯಾರು ಆಗ್ತಾರೆ, ಯಾರು ಯಾರು ಆಗಲ್ಲ. ಇವತ್ ಏನ್ ಆಗುತ್ತೆ ಅಂತ ಭಯದಲ್ಲಿದ್ದೀವಿ ನಾವೆಲ್ಲ. ಆ ಹೆಣ್ಮಗು ಚೆನ್ನಾಗಿ ಬರ್ಲಿ ಅಂತ ಕೇಳ್ಕೊಂತೀನಿ ಅಷ್ಟೇ ನಾನು. ನೀವು ಇಷ್ಟಾದ್ರೂ ಸರ್ಕಾರ ಕಣ್ಣಿಲ್ವಾ? ಹೋಲಿಕೆಗೆ ಏನ್ ಮಾಡ್ತಿದಾರೆ ಸರ್ಕಾರದವ್ರು? ಯಾರಾದ್ರೂ ಬಂದು ಹೆಣ್ಮಕ್ಳಿಗೆ ಏನಾದ್ರು ಒಂದ್ ಸೌಲಭ್ಯ ಕೊಡ್ತಾ ಇದಾರ? ಎಂತದೂ ಇಲ್ಲ. ಒಳ್ಳೆ ಕಣ್ ಮುಚ್ಕೊಂಡ್ ಮಲಗಿದ್ರೇನೋ ನಾವೇನೋ ಅನ್ಬೋದಾಗಿತ್ತು. ಎಲ್ಲ ಕಣ್ ಬಿಟ್ಕೊಂಡೆ ತಿರ್ಗಾಡ್ತಾ ಇದಾರೆ. ಬಂದು ಒಂದ್ ಹೆಣ್ ಎಲ್ಲಿ ಏನಾದ್ರು ಒಂದ್ ತೀರ್ಮಾನ ಕೊಡ್ಬೇಕಲ್ವಾ? ನಾವೇನ್ ಬೇರೆ ಏನು ಕೇಳ್ತಿಲ್ಲ ಅವ್ರನ್ನ. ಪರ್ಮನೆಂಟ್ ಮಾಡ್ಕೊಳ್ಳಿ. ಒಂದ್ ಆರ್ ಸಾವಿರ ಒಂದ್ ಹೆಲ್ಪರ್ ಕೊಡ್ತೀರಾ, ಒಂದ್ ಮನೆ ಬಾಡಿಗೆ ಕಟ್ಟಕ್ ನಮ್ಗೆ ಆಗ್ತಾ ಇಲ್ಲ. ಹೆಂಗೆ ನಾವ್ ಜೀವನ ಮಾಡ್ಬೇಕು ಗಂಡ ಮಕ್ಳೆಲ್ಲಾನು? ಒಂದ್ ಮಗುಗೊಂದು ಗೌರ್ಮೆಂಟ್ ಸ್ಕೂಲ್ ಸೇರ್ತೀನಿ ಅಂದ್ರೆ ಅದಕ್ ಬೇಕು ಬ್ಯಾಗು, ಯೂನಿಫಾರ್ಮ್ ಹೊಲ್ಸು, ಅದಕ್ಕೆಲ್ಲ ಕೂಲಿ ಬೇಕು. ಇದಕ್ಕೆ ಕಣ್ಣು ಕಾಣ್ತಾ ಇಲ್ಲ ಸರ್ಕಾರಕ್ಕೆ. ಯಾಕೆ ಕಾಣ್ತಾ ಇಲ್ಲ? ನಮ್ಮನ್ನ ಕಡೆ ಕಣ್ಗಣಿಸ್ತಾ ಇದೀರಾ ನಮ್ಮ ಮಹಿಳೆಯರಿಗೆ ಅಂತ. ನೀವು ಹಂಗ ನಿಮ್ಮನೆ ಹೆಣ್ಮಕ್ಳಿಗೆ ಇದೇ ತರ ಬೀದಿಗೆ ಬಂದ್ರೆ ಬಿಟ್ಟು ಸುಮ್ನೆ ಬಿಡ್ತೀರಾ? ಇಲ್ಲ ಇಲ್ಲ ಅಲ್ವಾ? ನಾವು ನಿಮ್ಗೆ ನಾ ಕೇಳ್ತಾ ಇರೋದು, ನಮಗೆ ಒಂದನ್ನ ಆಧಾರ ಮಾಡ್ಕೊಳ್ಳಿ, ಗೌರ್ಮೆಂಟ್ ಹೆಲ್ಪ್ ತಗೊಳ್ಳಿ ಅಂತ ಕೇಳ್ತಾ ಇದೀವಿ. ಇಲ್ಲಿಂದ ಆಚೆಗೆ ಏನಾಗುತ್ತೋ ನಾವು ಮುಂದೆ ಹರ್ಸ್ಕೊಂಡು ಹೋಗ್ತೀವಿ ಅಂತ ನಾನು ಹೇಳಕ್ಕೆ ನನ್ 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 ಅವಳು ನನ್ ನನ್ ಫ್ರೆಂಡ್ ಅವಳು ಚೆನ್ನಾಗಿ ಬರ್ಬೇಕು. ಬಂದಿಲ್ಲ ಅಂದ್ರೆ ಸರ್ಕಾರನೇ ಹೊಣೆ, Congress ಸರ್ಕಾರನೇ ಹೊಣೆ ಇದಕ್ಕೆ ಅಂತ ನಾನು ಹೇಳ್ತಾ ಇದೀನಿ. ಇದಕ್ಕೆ ಸರ್ಕಾರ Congress ಸರ್ಕಾರನೇ ಹೊಣೆ. ಆ ಹೆಣ್ಮಗುಗೆ ಏನಾದ್ರೂ ಆದ್ರೆ
ಈಗ ಸರ್ಕಾರ ಎಲ್ಲ ಗ್ಯಾರಂಟಿ ಕೊಡ್ತಿದೆ,
ಎಲ್ಲ ಸರ್, ನಾವ್ ಯಾರನ್ನೂ ಗ್ಯಾರಂಟಿ ಕೇಳಿರ್ಲಿಲ್ಲ. ಅವ್ರಿಗೂ ಅವ್ರ ಗೆಲ್ಲಕ್ಕೆ ಅವ್ರ ಸೀಟ್ಗೋಸ್ಕರ ಅವ್ರು ಮಾಡ್ಕೊಂಡ್ರೆ ಹೊರ್ತು ನಾವ್ ಯಾವ್ದನ್ನು ಕೇಳಿರ್ಲಿಲ್ವಲ್ಲ. ನಾವು ಗೃಹಲಕ್ಷ್ಮಿಗೆ ವಹಿಸ್ತೀನಿ ಅಂತ ನಾವ್ ಬೇಡ, ಅದು ನಮಗೆ ಗೌರ್ಮೆಂಟ್ ಎಂಪ್ಲಾಯ್ ತಗೊಳ್ರಿ. ಎರಡ್ ಸಾವಿರ ರೂಪಾಯಿ ಒಂದ್ ಮನೆ ಕೆಲ್ಸಕ್ಕೆ ಹೋದ್ರೆ ಇವತ್ತು ಐ ಹತ್ತು ಸಾವಿರ ರೂಪಾಯಿ ಮನೆ ಕೆಲ್ಸ ಕೊಡ್ತಾರೆ, ನೀವು ಅದನ್ನು ಕೊಡ್ತಿಲ್ವಲ್ಲ ನಮ್ಗೆ. ನಾವು ಮಕ್ ಬೆಳಿಗ್ಗೆ ಒಂಬತ್ತುವರೆಗೆ ಹೋದ್ರೆ ನಾಲ್ಕು ಗಂಟೆ ಗಂಟೆ ಆ ಕಡೆ ಈ ಕಡೆ ಅಲ್ಲಾಡಲ್ಲ. ಟೀಚರ್ಸ್ ಹೆಲ್ಪರ್ಸ್ ಹೆಂಗ್ ದುಡಿತಾ ಇದಾರೆ ಅಂದ್ರೆ ಸರ್ವೆ ಅಂತೆ, ಅದಂತೆ ಇದಂತೆ. ಇಷ್ಟೊಂದ್ ಕೆಲ್ಸಗಳು ಕೆಲ್ಸ ತಕ್ಕ ಸಂಬಳ ಕೊಡ್ತಾ ಇದೀರಾ, ಬಿಟ್ಟಾಗ ದುಡ್ಸ್ಕೊಂತಾ ಇದೀರಾ, ಏನ್ ನಿಮ್ ಮನೆ ಹಾಳುಗಳು ಅನ್ಕೊಂಡಿದೀರಾ? ಇಲ್ಲ ಅಲ್ವಾ? ನಾನ್ ಹೇಳ್ತಾ ಇರೋದು ಇಷ್ಟೇ ನಿಮ್ಗೆ. ಯಾಕ್ ನಮ್ಮನ್ನ ಈಗ ಈ ತರ ಬೀದಿಗೆಳ್ದಿ ಮಲಗಿಸಿದೀರಾ ಇವತ್ತು?
ನಾವು ಇಷ್ಟು ಒದ್ದಾಡ್ತಿದೀವಿ ಅಂದ್ರೆ ನಮಗೆ ಏನಾರ ಆಯ್ತು ಅಂದ್ರೆ ಅಲ್ಲ, ನಾವ್ ಇಷ್ಟು ಹೋರಾಡ್ತಿದೀವಿ ಅಂದ್ರೆ ಯಾರೋ ನಮಗೆ ಇವತ್ತು ಒಂದ್ ಲೋಟ ನೀರ್ ತಂದು ಕೊಡ್ತಾ ಇಲ್ಲ. ನಾವ್ ಏತಕ್ಕೋಸ್ಕರ ಹೋರಾಡ್ತಿದೀವಿ? ಗಂಡ ಹೆಂಡತಿ ಮಕ್ಕಳು ಎಲ್ಲರೂ ಎಲ್ಲರೂ ಇದಾರೆ ಎಲ್ರಿಗೂನು. ಆದ್ರೆ ನಮ್ಮನ್ನ ನೋಡ್ಕೊಳ್ಳೋರು ಯಾರು ಇಲ್ಲ. ಯಾಕೆ ಹೋರಾಡ್ತಿದೀವಿ ಹೇಳ್ರಿ? ಅವ್ರ ಹೆಂಡತಿ ಮಕ್ಳಿಗೆಲ್ಲ ಇಷ್ಟೇ ಸಂಬಳ ಆದ್ರೆ ಅವ್ರು ಸುಮ್ನೆ ಇರ್ತಿದ್ರಾ? ಇರ್ತಿದ್ರ ಹೇಳಿ ನೀವೇನ?
ಆ ಮಹಿಳೆಗೆ ಏನಾರು ಹೆಚ್ಚು ಕಮ್ಮಿ ಆದ್ರೆ ಸರ್ ಈ ಸರ್ಕಾರನೇ ಹೊಣೆ. ಧಿಕ್ಕಾರ ಸರ್ಕಾರ, ಧಿಕ್ಕಾರ.
ಈಗ ನೋಡಿ, ಅಲ್ಲ, Congress ಸರ್ಕಾರಕ್ಕೆ ಧಿಕ್ಕಾರ. ನಾವ್ ಎಷ್ಟು ಹೋರಾಡ್ತಿದೀವಿ ಅಂದ್ರೆ ಎಲ್ರಿಗೂ ಒಳ್ಳೇದಾಗ್ಲಿ ಅಂತಾನೆ ಹೋರಾಡ್ತಾ ಇರೋದು ನಾವು. ಇಲ್ಲ ಅಂದ್ರೆ ನಾಳೆ ಬೆಳಗ್ಗೆ ರೋಡಲ್ಲೇ ಮಲಗ್ತೀವಿ, ರೋಡಲ್ಲೇ ಮಲಗ್ತೀವಿ ನಾವು.
ಇದ್ದಾರೆ ಸರ್, ಏಕ ವಿಕಲಚೇತನರಿದ್ದಾರೆ ಸರ್, ಅವ್ರುಗಳು ಸರ್
ಯಾರು ಬರ್ತಾ ಇಲ್ಲ.
ಇಲ್ಲ ಸರ್ ಇಲ್ಲಿ ತನಕ.
ನಾನು ಪ್ರತಿ ಸಾರಿ ಘೋಷಣೆ ಮಾಡಕ್ ಹೋಗ್ತಾ ಇದ್ದೆ, ಈ ಸರಿ ನಂಗೆ ಬೇಜಾರಾಗಿ ನಾನು ಮುಂದೆ ಹೋಗೇ ಇಲ್ಲ. ಇಷ್ಟೆಲ್ಲ ನಮ್ಮನ್ನ ಇಲ್ಲಿ ಮಲಗಿಸಿದಲ್ಲ, ಅವ್ರ ಹೆಂಡತಿ ಮಕ್ಕಳು ಎಲ್ಲ ಬಂದು ಮಲಗಲಿ, ನಮ್ ಜೊತೆ ಮಲಗ್ಲಿ. ಆವಾಗ ನಾವು ಅವ್ರಿಗೆ ನಮ್ಗೆ ಸಮ ಇದೆ ಅನ್ನೋದ್ ನೋಡ್ಕೊಂತೀವಿ ನಾವು. ನಾವು ಹೋದ್ ಸತಿ ಹೆಬ್ಬಾಳ್ ಇದು ಪೊಲೀಸ್ ಸ್ಟೇಷನ್ಗೆಲ್ಲ ಹೋಗಿದ್ವಿ, ಅಷ್ಟೆಲ್ಲ ಹೋರಾಡ್ತಾ ಇದೀವಿ ನಾವು. ಇವತ್ತು ಅಷ್ಟೇ ನ್ಯಾಯ ಸಿಗೋ ತನಕ ನಾವು ಈ ಜಾಗ ಬಿಟ್ಟು ತಗಲಲ್ಲ, ಇಲ್ಲೇ ಮಲಗ್ತೀವಿ ನಾವು, ರೋಡಲ್ಲೇ ಮಲಗ್ತೀವಿ. ನಾಳೆ ಬೆಳಗ್ಗೆ ಬೇಕಾದ್ರೆ ಬೇಕಾದ್ರೆ ರೋಡಲ್ಲೇ ಬ್ಲಾಕ್ ಮಾಡ್ಬಿಡ್ತೀವಿ ನಾವು. ಖಂಡಿತ ದುಡ್ಡಿದೆ ಸರ್. ಸರ್ ರಾತ್ರೋರಾತ್ರಿ ಶಾಸನಗಳನ್ನ ಮಾಡಿಕೊಂಡು ಅವರಿಗೆ ಬೇಕಾದ ಸೌಲಭ್ಯಗಳನ್ನ ವಿದೇಶ ಪ್ರಯಾಣಕ್ಕೆ ಅಂತೇಳಿ ಲಕ್ಷಾಂತರಗಳ ರೂಪಾಯಿಗಳನ್ನ ಅವರು ಕೋಟಿಗಳನ್ನ ಖರ್ಚುಗಳು ಮಾಡಿಕೊಂಡು ಶಾಸಕರು ಎಲ್ಲೋ ವಿದೇಶದಲ್ಲಿ ಕೂತಿರ್ತಾರೆ. ಹಾಗಾದ್ರೆ ನಮಗೆ ಖರ್ಚು ಮಾಡಲಿಕ್ಕೆ ಇಲ್ವಾ ಇವರಿಗೆ? ಮೂರು ತಿಂಗಳಿಗೆ ಆರು ತಿಂಗಳಿಗೆ ಒಂದು ಸಲ ವಿದೇಶ ಪ್ರಯಾಣ ಏನಕ್ಕೆ ಹೋಗ್ತಾರೆ ಸರ್ ಇವರು? ಯಾರ ದುಡ್ಡಲ್ಲಿ ಹೋಗ್ತಿದ್ದಾರೆ ಸರ್? ನಮ್ಮ ನಾವು ಜಿ ಎಸ್ ಟಿ ಕಟ್ಟುವಂತ ದುಡ್ಡಲ್ಲಿ ಅವರು ಜೀವನ ಮಾಡ್ತಿದ್ದಾರೆ. ನಮ್ಮ ಬಿಟ್ಟ ದುಡ್ಡಲ್ಲಿ ಅವರು ಬಿಗಾರಿ ಜೀವನ ಮಾಡ್ತಿರೋದು ಅವರು ಸರ್, ನಾವಲ್ಲ. ನಮ್ಮ ಜಿ ಎಸ್ ಟಿ ರೂಪದಲ್ಲಿ ನಮ್ಮ ಹಣವನ್ನು ತಗೊಂಡು ಅವರು ಜೀವನ ಮಾಡ್ತಿರೋದು, ನಮ್ಮನ್ನ ಜೀತದಾಳಾಗಿ ಅವರು ಮಾಡ್ಕೊಂಡಿದ್ದಾರೆ ಅಂತ ಹೇಳಕ್ ಇಷ್ಟಪಡ್ತೀನಿ ಸರ್.
ಆ, ಅಂದ್ರೆ ನಾನು ಅಂಗನವಾಡಿಗೆ ಜಾಯಿನ್ ಆಗಿದ್ದು ಆರು ವರ್ಷ ಆಯ್ತು. ನಾನು ಜಾಯಿನ್ ಆಗುವಾಗ ನಾಲ್ಕು ಸಾವಿರ ಇತ್ತು, ಈಗ ಆರು ಸಾವಿರ ಆಗಿದೆ. ನಮಗೆ ಯಾವ ಇದಕ್ಕೂ ಅದು ಸಾಕಾಗ್ತಾ ಇಲ್ಲ. ಅಂದ್ರೆ ಇಬ್ಬರು ಮಕ್ಕಳಿದ್ದಾರೆ, ಮಕ್ಕಳಿಗೆ ಎಜುಕೇಶನ್ಗೆ ಅದು ಸಾಕಾಗ್ತಾ ಇಲ್ಲ. ಈಗದ್ದು ಎಲ್ಲಾ ರೇಟಿಗೂ ನಮಗೆ ಯಾವ ಇದು ಸಾಕಾಗ್ತಾ ಇಲ್ಲ. ಅದಕ್ಕಾಗಿ ನಮಗೆ ಕನಿಷ್ಠ ವೇತನ ಆದ್ರೂ ಬರ್ಲೇಬೇಕು ಅಂತ ಹೇಳಿ ನಾವಿಲ್ಲಿ ಧರಣಿ ಮಾಡ್ಲಿಕ್ಕೆ ಬಂದಿದ್ದೇವೆ ಸರ್.
ಒಂದು ಯೋಜನೆ anganwadi ಕಾರ್ಯಕರ್ತರಿಗೆ ಹದಿನೆಂಟು ಸಾವಿರ ಪೇಮೆಂಟ್ ಮಾಡ್ತೇವೆ ಅಂತ ಹೇಳಿದ್ದಾರೆ, ಆದ್ರೆ ಇದುವರೆಗೂ ಜಾರಿ ಮಾಡಿಲ್ಲ. ಅದು ಕೂಡ ಮಾಡ ಅದು ಇಷ್ಟವರೆಗೆ ಅದಕ್ಕೋಸ್ಕರ ಕಾಯ್ದೆವು. ಇವಾಗ ನಾವು ಕನಿಷ್ಠ ವೇತನ ಕೊಡ್ಲೇಬೇಕೆಂಬ ಉದ್ದೇಶದಿಂದ ಹೋರಾಟ ಮಾಡ್ತಿದ್ದೇವೆ.
CMSiddaramaiah ಇದ್ರ ಬಗ್ಗೆ ಏನಾದ್ರು ರಿಯಾಕ್ಷನ್ ಕೊಟ್ರ ಏನಾದ್ರು ಹೇಳಿದ್ರ?
ಅವರಷ್ಟು ಇದು ಪ್ರತಿಕ್ರಿಯೆ ಏನು ನೀಡಿಲ್ಲ. ಅವರು ಇಲ್ಲಿ ನಮ್ಮ ವೇದಿಕೆ ಬರುವ ತನಕ ನಾವು ಹೋರಾಟವನ್ನು ಬಿಟ್ಟುಕೊಡುದಿಲ್ಲ.
ತುಂಬಾ ಸಮಾಧಾನ ಸರ್ ಇದೆ ಸರ್. ನಾವೊಂದು ಮಹಿಳೆಯರಾಗಿ ಒಂದು ಶೌಚಾಲಯದ ವ್ಯವಸ್ಥೆ, ನೀರಿನ ವ್ಯವಸ್ಥೆ ಬಿಡಿ, ಶೌಚಾಲಯಕ್ಕೆ ಹೋಗ್ಬೇಕಿದ್ರೆ ಎಲ್ರಿಗೂ ಎಷ್ಟು ಕಷ್ಟ ಇದೆ ಅಂತ ಗೊತ್ತಿದೆ. ಆ ಹಗಲು ರಾತ್ರಿ ನಾವು ಇಲ್ಲೇ ಮಲ್ಕೊಂಡು ಧೂಳಲ್ಲಿ ಮಲ್ಕೊಂಡು ಶೌಚಾಲಯದ ವ್ಯವಸ್ಥೆ ಇಲ್ಲ, ಅದೊಂದು ಕನಿಷ್ಠ ಅದೊಂದು ಮೂಲಭೂತ ಸೌಕರ್ಯವನ್ನು ಕೊಡದೆ ನಾವು ತುಂಬಾ ಬೇಸರದಲ್ಲಿ ತುಂಬಾ ಕಷ್ಟಪಡ್ತಿದ್ದೇವೆ ಸರ್. ನಾವು ಅದು ಬಡವರಂತ ಮಾತಿಗೆ ಮಾತ್ರ ಹೇಳ್ತಾರೆ, ಗ್ಯಾರಂಟಿಗಳಂದ್ರೆ ನಾವು ಒಂದು ಗೃಹಲಕ್ಷ್ಮಿ ಎಲ್ಲ ಮಾಡ್ಬೇಕಿದ್ರೆ ನಾವೆಷ್ಟು ಶ್ರಮ ಪಟ್ಟಿದ್ದೇವೆ. ಇವತ್ತಿಗೂ ಸಹ ಒಂದು ಯಾರ್ದೋ ಪೆಂಡಿಂಗ್ ಇದೆ ಅಂದ್ರೆ ನಮಗೆ ಇವತ್ತು ಈಗಲೇ ಮೆಸೇಜ್ ಹಾಕ್ತಾರೆ, ನಮ್ಮ ಇಲಾಖೆ ಈಗಲೇ ಮಾಡಿಕೊಡಿ, ಅವರ ರೇಷನ್ ಕಾರ್ಡ್ ಎಲ್ಲ ಕೊಟ್ಟು ಎಲ್ಲಿದ್ದಾರೆ ಏನು ಅಡ್ರೆಸ್ ಸಮೇತ ಕೊಡುದಿಲ್ಲ, ಬರೀ ರೇಷನ್ ಕಾರ್ಡ್ ನಂಬರ್ ಮಾತ್ರ ನಮಗೆ ವಾಟ್ಸ್ಆಪ್ ಅಲ್ಲಿ ಮಾಡ್ತಾರೆ. ಅವ್ರು ಎಲ್ಲಿದ್ದಾರೆ ಹುಡುಕಿ ನಮಗೆ ಅದನ್ನ ಅವರು ಇದು ಅಪ್ಡೇಟ್ ಮಾಡಿ ಅಂತ ಹೇಳ್ತಾರೆ. ನಾವು ಅವರಿಗಾಗಿ ಅಷ್ಟು ಕಷ್ಟಪಟ್ಟೇವೆ, ನಮ್ಮ ಗೋಳನ್ನು ಯಾರು ಕೇಳುವರಿಲ್ಲ.
ನೋಡ್ರಿ, ಹತ್ತೊಂಬತ್ ನೂರ ಎಂಬತ್ನಾಲ್ಕರಿಂದ ಸೆಲೆಕ್ಷನ್ ಆಗಿದ್ದು ಇಲ್ಲಿವರೆಗೂ ನಲವತ್ತೈದು ವರ್ಷ ದುಡ್ದೇನಿ. ಆದ್ರೆ ಯಾವುದು ಸರ್ಕಾರ ಕೊಟ್ಟಿದ್ರು ಕೆಲಸ, ಆ ಕೆಲಸ ನಾವು ಮಾಡಿ ತೋರಿಸಿ. ಆದ್ರೆ ಇಲ್ಲಿವರೆಗೂ ನಮ್ಗೆ ಗೌರವಧನ ಗೌರವಧನ ಅಂತ ದುಡಿಸ್ಕೊಂಡ್ ಬಿಟ್ಟಾರ. ಆದ್ರೆ ಕನಿಷ್ಠ ವೇತನ ನಮಗ್ ಕೊಟ್ಟಿಲ್ಲ. ಇವಾಗ ನಮಗ್ ಕನಿಷ್ಠ ವೇತನ ಕೊಡ್ಲೇಬೇಕು ಅಂತ ಒಂದು ಚ ಛಲದಿಂದ ನಾವು ಇಲ್ಲಿ ಕುಂತೀವಿ ಸರ್. ಆದ್ರೆ ನಮ್ಗೆ ಕೊಡ್ತೇವೆ ಅಂತೇಳಿ ಯಾರು ಸರ್ಕಾರ ಒಪ್ತಾ ಇಲ್ಲ ಸರ್.
ಮಕ್ಳು ಚಿಕ್ಕ ಚಿಕ್ಕ ಮಕ್ಳಿದಾವೆ, ಕಾಲೇಜಿಗೆ ಹೋಗೋ ಹೆಣ್ಮಕ್ಳಿದಾವೆ. ಏನ್ ಮಾಡೋಣ ಸರ್? ಹೆಣ್ಮಕ್ಳನ್ನ ಅವ್ರನ್ನ ಅವ್ರನ್ನೇ ಬಿಟ್ಟು ಬಂದಿದೀವಿ. ತುಂಬಾ ಜನ ವಿಧವೆಯರು ಬಂದಿದ್ದಾರೆ, ತುಂಬಾ ಜನ ಗರ್ಭಿಣಿಯರು ಬಂದಿದ್ದಾರೆ, ಬಾಣ್ತಿಯರು ಬಂದಿದ್ದಾರೆ ಸರ್, ಮಗು ಎತ್ಕೊಂಡ್ ಬಂದಿದ್ದಾರೆ ಸರ್. ಏನ್ ಮಾಡೋಣ? ನಮ್ ಕಷ್ಟ ಯಾರ್ ಕೈಲಿ ಹೇಳೋಣ? ಯಾರ್ ಕೇಳ್ತಾರೆ ಸರ್ ನಮ್ ಕಷ್ಟವ? ಕಣ್ಣೀರಿಂದ ಕೂಡ ಹರಿತೈತೆ ನಮ್ ನೋವುಗಳು. ಬೆಳಿಗ್ಗೆ ಎದ್ರೆ ಮೊಬೈಲಲ್ಲಿ ಕೆಲಸ ಮಾಡ್ಬೇಕು, ಮಕ್ಳು ಪ್ರೆಸೆಂಟ್ ಮಾಡ್ಬೇಕು, ಮಕ್ಳಿಗೆ ಶಾಲಾ ಪೂರ್ವ ಶಿಕ್ಷಣ ಮಾಡ್ಬೇಕು, ಬುಕ್ಗಳು ಬರಿಬೇಕು ಸರ್, ಎಲ್ಲ ಮಾಡ್ಬೇಕು.
ಮನೆ ವಿಸಿಟಿಗೆ ಹೋಗ್ಬೇಕು, ವಿಸಿಟಿಗೆ ಹೋಗ್ಬೇಕು ಸರ್.
ಹಾ, ಮನೆ ವಿಸಿಟ್ ಮಾಡ್ಬೇಕು.
ಎಲ್ಲದು ಗೃಹಲಕ್ಷ್ಮಿ ಯೋಜನೆ ತಂದಿದ್ದಾರೆ ಸರ್, ಅದನ್ನು ಕೂಡ ನಾವೇ ಪ್ರತಿಯೊಂದು ಮಾಡ್ಕೊಡ್ತಾ ಇದ್ದೇವೆ ಸರ್. ನಾವು ಕೆಲಸ ಮಾಡ್ಲಿಕ್ಕೆ ನಾವು ಅಂಗನವಾಡಿಯವ್ರು ಬೇಕು ಸರ್, ಆದ್ರೆ ನಮ್ಗೆ ಅವರಿಂದ ಏನು ವೇತನ ಕೊಡ್ಲಿಕ್ಕೆ ಆಗ್ತಾ ಇಲ್ವಾ ಸರ್? ನಾವು ಬರೀ ಒಂದು ಕನಿಷ್ಠ ವೇತನ ಕೇಳ್ತಾ ಇದ್ದೇವೆ, ಅದೊಂದು ಕೊಟ್ಬಿಟ್ರೆ ನಾವು ಹೋಗ್ತಿದ್ವಿ ಅಲ್ಲ ಸರ್. ಮೂರ್ ದಿನ ಆಯ್ತು ಇಲ್ಲಿ ಮಹಿಳೆಯರು ನಾವು ಅನ್ನ ನೀರಿಲ್ದೆ ಬಿತ್ಕೊಂಡಿದ್ದೇವೆ ಇಲ್ಲಿ ಚಳಿಲಿ, ಆದ್ರೆ ಅವ್ರಿಗೆ ಮನ್ಸು ಕರಗ್ತಾ ಇಲ್ವಾ ಸರ್? ಅಧಿಕಾರಿಗಳಿಗೆ ನಮ್ಮ ನೋವು ಕೇಳಿಸ್ತಾ ಇಲ್ವಾ ಸರ್? ಅದನ್ನ ಮಾಡ್ಕೊಡಿ ಅಲ್ಲ ಸರ್. ಹೀಗೆ ಆರೋಗ್ಯ ಸರಿ ಇಲ್ಲದೆ ಆಂಬುಲೆನ್ಸ್ ನಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಾರೆ ಸರ್. ಆ ನೋವನ್ನು ಯಾರಿಗೆ ಕೇಳ್ಕೊಳ್ಳೋದು ಸರ್ ನಾವೀಗ?
ಆದೇಶ ಬರ್ಬೇಕು ನಮಗೆ, ಇಲ್ಲಾಂದ್ರೆ ನಾವು ಹೊರಡುವುದೇ ಇಲ್ಲ ಇಲ್ಲಿಂದ. ನಾವು ಇನ್ನು ನಿವೃತ್ತಿ ಆದ್ಮೇಲೆ ಸಹ ನಮಗೆ ಏನಿಲ್ಲ, ಹಾಗೆ ಬರಿಗೈಯಲ್ಲಿ ಹೋಗ್ಬೇಕು ನಾವು. ನಮಗೆ ನಿವೃತ್ತಿ ವೇತನ ಅಂತ ಹೇಳಿ ಒಂದು ಬೇಡ. ತೊಂಬತ್ತ ಒಂದು ಇಸವಿಯಲ್ಲಿ ಸೇರಿದವರಿಗೆ ಒಂದು ಎರಡ್ ಸಾವಿರದ ಆರರಿಂದ ಯಾವುದೇ ನೌಕರರಿಗೆ ಏನು ನಿವೃತ್ತಿ ವೇತನ ಅಂತ ಇಲ್ಲ. ಅದಕ್ಕಿಂತ ಮೊದಲಾದವರಿಗೆ ಕೊಡ್ಬೋದಲ್ಲ ನಿವೃತ್ತಿ ವೇತನ ಅಂತ ಹೇಳಿ, ಅದು ಸಹ ಇಲ್ಲ, ಇದು ಇದು ಸಹ ಇಲ್ಲ. ಈಗ ಸೇರಿದವರಿಗೆ ಅಷ್ಟೇ ಸಂಬಳ.
ನಾವು ಹೊನ್ನಾರಿಂದ ಬಂದಿದ್ದೇವೆ ಸರ್. ಇಪ್ಪತ್ತೇಳು ಸಂಜೆಗೆ ಬಸ್ ಹತ್ತಿದ್ದೇವೆ ಸರ್. ಮಕ್ಕಳು ಮರಿ ಮನೆ ಮಠ ಎಲ್ಲ ಬಿಟ್ಕೊಂಡು ಬಂದಿದ್ದೇವೆ. ಈ ಸಲ ಐವತ್ತು ವರ್ಷದ ಹೋರಾಟ ಇದು. ಕನಿಷ್ಠ ಕೂಲಿ ತಕೊಂಡೇ ಹೋಗ್ತೀವಿ ನಾವು. ನಮ್ಗೆ ಏನೇ ಆರೋಗ್ಯ ಸಮಸ್ಯೆ ಆದ್ರೂ ಬೇಜಾರಿಲ್ಲ, ನಾವ್ ಈ ವರ್ಷ ಕನಿಷ್ಠ ಕೂಲಿ ತಕೊಂಡ್ ಹೋಗ್ತಿದ್ವಿ. ಲಾಸ್ಟ್ ಹೋರಾಟ ಐವತ್ತು ವರ್ಷದಯ್ಯ. ನಾವು ಬೇರೆ ಮಕ್ಕಳಿಗೆ ಎಜುಕೇಶನ್ ಕೊಡ್ತೀವಿ ಸರ್. ನಮ್ಮ ಮಕ್ಳು ಸರಿಯಾಗಿ ಶಾಲೆ ಕಲಿಸಕ್ ಆಗ್ತಾ ಇಲ್ಲ. ನಮಗ್ ಬಾಳ ಬೇಜಾರು. ನಮ್ಮ ಇದೇ ಮನೆ ಸಂಸಾರ ಮಾಡ್ಕೊಂಡು ಹೋಗೋದು ಬಾಳ ಕಷ್ಟ ಆಗ್ತದೆ ಸರ್, ಬಾಳ ನೋವಾಗ್ತದೆ. ಸರ್ಕಾರ ಬೇರೆಯವ್ರಿಗೆ ಬೇಕಷ್ಟು ಕೊಡ್ತಾ ಉಂಟು, ಆದ್ರೆ ನಾವ್ ಈ ತರ ಹೋರಾಟ ಮಾಡ್ತೇವೆ ಮತ್ತೆ ಈ ತರ ಕೆಲಸ ಮಾಡಿ ಪ್ರತಿಯೊಂದು ಮಾಹಿತಿ ನಾವು ಸರ್ಕಾರ ಕೊಡ್ತೀವಿ. ಆದ್ರೆ ಸರ್ಕಾರ ನಮ್ಗೊಂದು ಕನಿಷ್ಠ ಕೂಲಿ ಕೊಡ್ಲಿಕ್ಕೆ ತಯಾರಿಲ್ಲ. ಅದಕ್ಕಾಗಿ ನಾವ್ ಏನೇ ಸಮಸ್ಯೆ ಬಂದ್ರೆ ಬೇಜಾರು, ನಾವ್ ಇಲ್ಲೇ ಮಲಗ್ತೀವಿ. ಕನಿಷ್ಠ ಕೂಲಿ ಕೊಡುತ್ತಾನೆ, ಆದೇಶ ಪತ್ರ ಕೊಡುತ್ತಾನೆ ನಾವು ಹೋರಾಟ ನಿಲ್ಸೋದಿಲ್ಲ. ಏನೇ ಬೇಕಾದ್ರೂ ಅದು ಸರ್ಕಾರದ ಜವಾಬ್ದಾರಿ. ನಮ್ಮ ಕಾರ್ಯಕರ್ತರಿಗೆ, ಸಹಾಯಕರಿಗೆ ಏನೇ ಒಂದು ಅಡೆತಡೆ ಆದ್ರೂ ಸರ್ಕಾರನೇ ಜವಾಬ್ದಾರಿ. ಇದಕ್ಕೆ ನಾವು ಕನಿಷ್ಠ ಕೂಲಿ ಕೊಡುತ್ತಾನೆ ನಾವು ಎದ್ದೇಳುದಿಲ್ಲ, ಇಲ್ಲೇ ಮಲಗ್ತೇವೆ. ಏನೇ ಆರೋಗ್ಯ ಸಮಸ್ಯೆ ಆಗ್ಲಿ ಏನಾಗ್ಲಿ, ಇದು ಲಾಸ್ಟ್ ಹೋರಾಟ ನಮ್ದು. ಅದಕ್ಕೆ ಸರ್ಕಾರ ಕೊಡ್ಬೇಕು ಅಂತ ನೀವು ಸರಿಯಾಗಿ ಬಿಸಿ ಮೂಡಿಸ್ತಾ ಇದ್ದೇವೆ ಸರ್.
ನಲವತ್ತು ವರ್ಷ ಕೆಲಸ ಮಾಡಿದೀನಿ. ಬರೀ ಭರವಸೆ ಕೇಳಿ ಹೋಗೋದೇ ಆಗಿದೆ ನಮ್ದು. ಒಂದು ಸಲ ಬಂದ್ರೆ ಐದ್ನೂರು ರೂಪಾಯಿ ಜಾಸ್ತಿ ಮಾಡ್ತಾರೆ. ಕಳೆದ ಸಲ ನಮ್ಮ ಬಿಜೆಪಿ ಸರ್ಕಾರ ಇದ್ದಾಗ್ಲೂ ಕೂಡ ಒಂದ್ ಸಾವಿರ ಜಾಸ್ತಿ ಮಾಡಿದ್ರು. ಅದು ಆರ್ಥಿಕ ಇಲಾಖೆಗೆ ಅಂತ ಹೇಳ್ಬಿಟ್ಟು ಅಮೌಂಟ್ ಅನ್ನು ತೆಗ್ದಿಡ್ಲಿಲ್ಲ, ಸುಮ್ನೆ ಜಾಸ್ತಿ ಮಾಡಿದೀವಿ ಅಂತ ಹೇಳಿ ಮನೆ ಕಳ್ಸಿದ್ರು. ಅದು ಕೂಡ ನಮ್ಗೆ ಒಂದ್ ಸಾವಿರ ಬರ್ಲಿಲ್ಲ. ಈ ಹನ್ನೊಂದ್ ಸಾವಿರದಲ್ಲಿ ಎಷ್ಟೋ ಜನ ಸಿಂಗಲ್ ಪೇರೆಂಟ್ಸ್ ಇದ್ದಾರೆ. ಈ ಬೆಲೆ ಏರಿಕೆನಲ್ಲಿ ಹೇಗ್ ಜೀವನ ಮಾಡೋದು ಸರ್? ನಾವು ಹೇಗ್ ಜೀವನ ಮಾಡೋದು? ಏನ್ ತಗೊಳಂಗಿದೆ ಏನು? ಈ ಬೆಲೆ ಏರಿಕೆನಲ್ಲಿ ನಾವ್ ಹೇಗ್ ಜೀವನ ಮಾಡೋದು? ಅಟ್ಲೀಸ್ಟ್ ನಾವ್ ಇಷ್ಟು ವರ್ಷ ಸೇವೆ ಸಲ್ಲಿಸಿದ್ದಕ್ಕೆ ಒಂದು ಕನಿಷ್ಠ ವೇತನ ಅಂತ ಹೇಳಿ ನಮ್ಗೆ ಕೊಡ್ತಾರೆ ಅಂತ ತುಂಬಾ ಆಸೆಯಿಂದ ಬಂದ್ವಿ. ಅದೇ ರೀತಿ ನಮ್ಮ ರಾಜ್ಯ ಸರ್ಕಾರ ನಮ್ಮ ಒಂದು ಬೇಡಿಕೆಗೆ ಸ್ಪಂದಿಸ್ತಾ ಇಲ್ಲ. ಮೂರನೇ ದಿನಕ್ಕೆ ಕಾಲಿಟ್ಟಿದೀವಿ ನಾವೀಗ. ಆ, ರಾಜ್ಯ ಸರ್ಕಾರನೂ ಸ್ಪಂದಿಸ್ತಾ ಇಲ್ಲ, ಮತ್ತೆ ಕೇಂದ್ರ ಸರ್ಕಾರನೂ ಸ್ಪಂದಿಸ್ತಾ ಇಲ್ಲ. ನಾವು ಕೇಂದ್ರದವ್ರನ್ನ ಬಂದು ಕೇಳಿದ್ರೆ, ನೀವು ಆ ರಾಜ್ಯದವ್ರನ್ನ ಕೇಳಿದ್ರೆ ಕೇಂದ್ರದವ್ರು ಮಾಡ್ಬೇಕು ಅಂತ ಹೇಳ್ತಾರೆ, ಕೇಂದ್ರದವ್ರನ್ನ ಕೇಳಿದ್ರೆ ರಾಜ್ಯದವ್ರು ಮಾಡ್ಬೇಕು ಅಂತ ಹೇಳ್ತಾರೆ.